ಕಳ್ಳರು ನಾವೆಲ್ಲ.
ಎಸ್, ದಲಿತರ ಏಳಿಗೆಗಾಗಿ ಸರ್ಕಾರ ಎಷ್ಟೇ ಕಾನೂನು ನೀತಿ ನಿಯಮ ಜಾರಿ ಮಾಡಿದ್ರೂ ಬಡ ಹಾಗೂ ಅನಕ್ಷರಸ್ಥ ಕೆಲ ಬಡ ದಲಿತರಿಗೆ ಅನ್ಯಾಯ ಮುಂದುವರಿತಿದೆ ಅನ್ನೋದು ಗೌರಿಬಿದೂರಿನಲ್ಲಿ ಬಟಾ ಬಯಲಾಗಿದೆ. Gudibande tahasildar manisha ಅವರು ಇಲ್ಲಿಗೆ ಬಂದಾಗಿನಿಂದ ವಿನಾಕಾರಣ ರೈತರ ಮತ್ತು ದಲಿತ ವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ ಅಂತ ಗಂಭೀರ ಆರೋಪಗಳು ಕೇಳಿಬಂದಿದೆ.
వాళ్ళు ఎట్లా వస్తారు?
ಸೋದರ ಮಾವರಿಗೆ ನಮ್ಮವ್ರಿಗೆ ವಂಶವೃಕ್ಷನೇ ಇಲ್ಲ, ನಮ್ಮ ವಂಶನೇ ಅಲ್ಲ,
ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಹೆಸರು ಕೊಟ್ಟು ಕಟ್ಟಿರೋದು ನಮ್ಮ ಅಂತ.
ನಮ್ಮ ವಂಶನೇ ಅಲ್ಲ ಅವರು, ನಮ್ಮ ವಂಶನೇ ಅಲ್ಲ ಅಂತವ್ರು ಕೊಟ್ಟಾರೆ.
ಅಂತ చూపించినాము.
ವಂಶವೃಕ್ಷ ನಮ್ದೇ ಬೇರೆ, ಅವ್ರದೇ ಬೇರೆ.
మా తాత
ಇಲ್ಲಿಂದ ಅಲ್ಲಿಂದ ಅಲ್ಲಿ ಕಳ್ಸಿದ್ರೆ ನಾವು ಸುತ್ತಾ ಇದೀವಿ.
ಅವ್ರ ಮಕ್ಳು ಬರೀ
ಬರೀ ಈ ತರ ಆಗೋಗಿದೆ ಇಲ್ಲಿ. ಬರೀ ಇಲ್ಲಿಗಲ್ ಖಾತೆ, ಇಲ್ಲಿಗಲ್ ಇದು ಬೆಳೆ ದುಡಿಕಣ, ಇಲ್ಲಿಗಲ್ ಬೆಳೆ ದುಡಿಕಣ ಅಂದ್ರೆ ಬೆಳೆನೇ ಇರಲ್ಲ ಅಲ್ಲಿ. ಬೆಳೆ ಇದು ದುಡಿಕಣ ಪತ್ರ ಕೊಡ್ತಾರೆ. ರಾಗಿ ಬೆಳೆಗೆ ಮುಸ್ಕಿನ ಜೋಳ ಪತ್ರ ಕೊಡ್ತಾರೆ, ಬೆಳೆ ದುಡಿಕಣ ಪತ್ರ. ಅಲ್ಲಿ ಬೆಳೆನೇ ಇಲ್ಲ ಅಂದ್ರೆ ಬೆಳೆ ಕಡೆ ದುಡಿಕಣ ಪತ್ರ ಕೊಡ್ತಾರೆ. ಭೌತಿಕ ಖಾತೆಗಳು ಯಾರು ಅವ್ರು ಮಾಡ್ತಾರೆ ಭೌತಿಕ ಖಾತೆಗಳು. ನಮ್ಮ ಅಮ್ಮಂತ ಇವಾಗ 295 ಇಲ್ಲಿಗಲ್ ಖಾತೆ ಮಾಡವ್ರೆ, ಸೋದರ ಮಾವಾಗ ಮಾಡ್ಕೊಟ್ಟವ್ರೆ. ಇಲ್ಲಿಂದ ಆದೇಶ ಹೊರಡಿಸಿ ಇವತ್ತು DC AC ಅಂತ ಸುತ್ತಾ ಇದೀವಿ.
మా అమ్మ తీసుకునే మా అమ్మ తీసుకుంటేనే మా అమ్మ ఖాతా చేసుకుంటే అడ్డు వచ్చి వాళ్ళ మామ మక్కలు సహి చేసేటట్టు అంత డాక్యుమెంట్లు ఇచ్చిందే డూప్లికేట్ వంశవృక్షం ఇచ్చిండే
ఇదే కంటే టింకంతా చేసి ఇంకేమైనా సొంత కూడా ఓసలేకుండా వీళ్ళు. చూడే ఎట్లా చేసా వీళ్ళు కూడేసుకునే మరి ఇద్దరు కూడేసుకోరు అంత చేసా పిచ్చినారు వీళ్ళు. ఇంకేమైనా సొంత కూడా వీళ్ళు అసలు ఇంత తెచ్చిన కూడా వాళ్ళకి ఏమి వాళ్ళకి అధికారము కావాలంటే దుడ్డు
మేము ఇచ్చేస్తాను లెక్కేసుకో, మాకు బెదిరించిందే లెక్కలేదు.
దుడ్డు వాళ్ళకి అధికారం కావాలా? చూడే ఇన్ని అధికారం తోడుకోవడం వాళ్ళ అధికారం కోసము మేమేమన్నా అయిపోవచ్చు. ಇಲ್ಲೇ ಸತ್ರನ ಸಾರ್ವಜನಿಕರ ಸತ್ರನ ಇಲ್ಲಿ ಕೇಳೋರಿಲ್ಲ. ಅವ್ರ ಅಧಿಕಾರ ಮಾತ್ರ ಇರ್ಬೇಕು. ಇನ್ನ ಏನೇನೋ ಸುಳ್ಳು ಆರೋಪಗಳು ಹೊರಿಸಿ ಕಳಿಸ್ತಾರೆ ನಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನ.
Manisha ಅವರ ಆಡಳಿತದಿಂದ ನಮ್ಮ ಏಳಿಗೆ ಆಗ್ತಾ ಇಲ್ಲ ಅಂತ ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ವಿ ಮುದ್ದುಕೃಷ್ಣ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಹೋಬಳಿ ವರ್ಲಾಕೊಂಡ ಗ್ರಾಮದ ಸರ್ವೆ ನಂಬರ್ 17/33 20 ಕುಂಟೆ ಜಮೀನು ಮೇಲ್ವರ್ಗದವರು ಒತ್ತುವರಿ ಮಾಡಿಕೊಂಡಿದ್ದು, ಈ ಬಗ್ಗೆ ಹಲವು ಸಾರಿ ದೂರನ್ನು ತಹಸೀಲ್ದಾರ್ ಅವರಿಗೆ ನೀಡಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಇದನ್ನ ಪೊಲೀಸ್ ಇಲಾಖೆಗೆ ಹೋಗಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ ಅಂತ Tahsildar manisha ನುಣುಚಿಕೊಳ್ತಿದ್ದಾರೆ. ಈ ಬಗ್ಗೆ ರೋಸಿ ಹೋಗಿ ಜಮೀನಿನ ದಲಿತ ಮಹಿಳೆಯರು ನ್ಯಾಯ ಕೇಳಲು ಹೋದಾಗ ತಹಸೀಲ್ದಾರ್ ಅನುಚಿತ ವರ್ತನೆ ಮಾಡಿದ್ದಾರೆ. ಇನ್ನ ವಿಡಿಯೋ viral ಆಗಿದೆ. ಚೇಂಬರ್ ಬಾಗಿಲು ಹಾಕಿ ಸುಮಾರು 1 ಗಂಟೆಯ ಕಾಲ ಕೂಡಿ ಹಾಕಿದ್ದಾರೆ. ಇದು ಯಾವ ನ್ಯಾಯ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ದಲಿತ ಸಂಘಟನೆಗಳು. ಘಟನೆಗೆ ಕಾರಣ ಪೊಲೀಸ್ ಇಲಾಖೆಯ ಪೇದೆ ದಕ್ಷಿಣಾಮೂರ್ತಿ ಮೂಲ ಕಾರಣಕರ್ತರಾಗಿದ್ದಾರೆ. ಉದ್ದೇಶಪೂರ್ವಕವಾಗಿ ತಹಸೀಲ್ದಾರ್ ಅವರ ಕಚೇರಿಗೆ ಕರೆದುಕೊಂಡು ಹೋಗಿ ತಪ್ಪು ಮಾಹಿತಿ ನೀಡಿ ಅವರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರೆ ಅಂತ ದಲಿತ ಸಂಘಟನೆಯ ಮುಖಂಡರು ಬೇಸರ ವ್ಯಕ್ತಪಡಿಸಿದ್ದಾರೆ. Tahsildar manisha ಅವರ ಕಚೇರಿಯಲ್ಲಿ ದೊಡ್ಡ ಹೈಡ್ರಾಮಾವೇ ನಡೆದಿದ್ದು, ಬನ್ನಿ ಏನೇನ್ ನಡೀತು ಅಲ್ಲಿ, ಈ ಬಗ್ಗೆ ಏನ್ ಹೇಳ್ತಾರೆ ದಲಿತ ಮುಖಂಡರು ಕೇಳೋಣ.
ಹಾಕೊಂಡು ಇಲ್ಲ ಮೇಡಮ್, ಪ್ಲೀಸ್, ನನಗೆ ಈ ಪಾಯಿಂಟ್ ಗೊತ್ತಿಲ್ಲ, ಪ್ಲೀಸ್.
ಫಸ್ಟ್ ಬೈಟ್ ಅಲ್ಲಿ ಫಸ್ಟ್ ಬೈಟ್ ಅಲ್ಲಿ ನೀವು ಆಲ್ರೆಡಿ ನೀವು ಕ್ಲಿಯರ್ ಕಟ್ ಆಗಿ ನೀವೇ ಹೇಳಿದ್ದೀರಾ, ಈ ರೀತಿ ಅಂತ ಅಂದ್ಬಿಟ್ಟು ಫೋನ್ ತಗೊಂಡ್ರಿ, ಹಿಂಗ್ ತಗೊಂಡ್ರಿ ಅಂತ ನೀವೇ ಕ್ಲಿಯರ್ ಕಟ್.
ಅಲ್ಲ, ನೀವು ಫೋನ್ ಬಾಗಿಲು ಏನಕ್ಕೆ ಹಾಕ್ತಿರಲ್ಲ?
ಈಗ ಬಾಗಿಲು ಹಾಕಿದ್ರೆ ಈಗ ನಮಗೆ
ಮತ್ತೆ ಅವರು ನಮ್ಮ ಮೇಲೆ, ನನ್ನ ಆಫೀಷಿಯಲ್ಸ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ಧಮಕಿ ಹಾಕಿದ್ದು.
ಇಲ್ಲ, ಅವ್ರು ಅಟ್ರಾಸಿಟಿ ಹಾಕ್ತೀನಿ ಅಲ್ಲ, ಒಂದು ನಿಮಿಷ ಮೇಡಮ್, ಅಟ್ರಾಸಿಟಿ ಹಾಕ್ತೀವಿ ಅಂದ್ರೆ ನೀವು ಬಾಗಿಲು ಹಾಕ್ಕೊಂತೀರ?
ಅವ್ರು ನಮಗೆ ಧಮಕಿ ಹಾಕಿದ್ದು ಏನು? ನನ್ ವಿತೌಟ್ ಪರ್ಮಿಷನ್ ವಿಡಿಯೋ ಯಾಕೆ ಮಾಡ್ತಾ ಇದ್ರು? ಫೋನ್ ಕೊಡಿ ಅಂತ ಪೊಲೀಸ್ ಹೇಳಿದ್ರು, ಫೋನ್ ಕೊಡ್ದಂಗೆ ಯಾಕೆ ಎದ್ದು ಹೋಗ್ತಾ ಇದ್ರು?
ಒಬ್ಬ ದಂಡಾಧಿಕಾರಿ ಬಾಗಿಲು ಹಾಕೊಂಡು ಇಷ್ಟೆಲ್ಲ ಮಾಡ್ತಾರೆ ಮೇಡಮ್?
ಇಷ್ಟೆಲ್ಲ ಇನ್ನು ಏನು ನಡೀತದೆ ಅಂತ ಗೊತ್ತಾಗಲ್ಲ.
ಅಲ್ಲ, ನಮಗೆ ಧಮಕಿ ಹಾಕಿ ಬಾಗ್ಲು ಹಾಕೊಂಡಲ್ಲ, ಧಮಕಿ
ಪಬ್ಲಿಕ್ ಆಗಿ ಏನಿದೆ ನ್ಯಾಯ ಏನಿದೆ? ಅದೇ ಬಾಗ್ಲಾಕಿ
ನಾನು ಎಲ್ಲೂ ಕೇಳೇ ಇಲ್ಲ
ಹಾಕಿ.
ಕೂಡ ಹಾಕಿದ್ರೆ ಎಲ್ಲೂ ಕೇಳೇ ಇಲ್ಲ
ಮೇಡಮ್
ಅಲ್ಲ ಅಲ್ಲ,
ಅವ್ರು
ಮೇಡಮ್, ಕೂಡ
ನಾನು
ಧಮಕಿ ಹಾಕಿದ್ರು ಮೇಡಮ್.
ಹಾಕಿದಾರೆ.
ನಿಮಗೆ ಕೇಳ್ತೀನಿ, you are an RTI some ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದೀರಾ, ಯಾವ್ದೋ ಒಂದು ಮೀಡಿಯಾದು ಸಮ್ CEO ಇದ್ದೀರಾ ನೀವು. ನಾನು ನಿಮಗೆ ಕೇಳೋದು, ಒಂದು ಆಫೀಸಿಗೆ ಸ್ಯಾಂಕ್ಟಿಟಿನೇ ಅಲ್ಲ,
ನಾನು ಇದುವರೆಗೂ ಕೇಳಿಲ್ಲ. ಈಗ ಸಾಕಷ್ಟು ಜನ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದೀವಿ. ಒಂದ್
ಬಾಗ್ಲಾಕ್ ಕೂಡ
ನಾನು ನಿಮಗೆ ಕೇಳ್ತೀನಿ, ನೀವು ಒಂದು ಆಫೀಸಿಗೆ ಮರ್ಯಾದೆನೇ ಕೊಡ್ತಾ ಇಲ್ಲ, ಒಂದು ಆಫೀಸಿಗೆ ಸ್ಯಾಂಕ್ಟಿಟಿನೇ ಇಲ್ದಂಗೆ ನೀವು ಮಾತಾಡ್ತಿದ್ದೀರಾ ಅಂತಂದ್ರೆ ಇನ್ನು ನೀವು
ನಿಮಿಷ ಪ್ಲೀಸ್ ಪ್ಲೀಸ್. ಈಗ ಆಯ್ತು ಮೇಡಮ್,
ಮೇಡಮ್, ಅದು ಕಾನೂನು ಇದೆಯಲ್ಲ ಮೇಡಮ್,
ಮಾತಾಡೋದು ನೀವು ಕರೆಕ್ಟ್ ಮಾತಾಡ್ತಿದ್ದೀರಾ?
ಒಪ್ಕೊಂತೀನಿ ಮೇಡಮ್.
ಕಾನೂನು ನಿಮ್ಮ ಕೈಯಲ್ಲಿ ಇದೆಯಲ್ಲ ಮೇಡಮ್,
ಕರೆಕ್ಟ್
ಅಲ್ಲ
ಕಾನೂನು ನಿಮ್ಮ ಕೈಯಲ್ಲೇ ಇದೆಯಲ್ಲ,
ಮಾತಾಡ್ತಿದ್ದೀರಾ ನೀವು?
ಅಲ್ಲ, ಒಂದ್ ನಿಮಿಷ ಮೇಡಮ್, ನನಗೆ ಅರ್ಥ ಆಗ್ಲಿಲ್ಲ ಒಂದು.
ಬಾಗಿಲು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಕಾನೂನು ನಿಮ್ಮ ಕೈಯಲ್ಲಿ ಇದೆ.
ಅಲ್ಲ, ಎದ್ದೋ ಓಡೋಗ್ಬೇಕಾದ್ರೆ ನಾವು ಅವ್ರನ್ನ ಹಿಡಿಯಕ್ಕಾಗುತ್ತಾ?
ಮೇಡಮ್, ಎದ್ದು ಎಲ್ಲಿ ಓಡಾಡ್ತಾರೆ ಮೇಡಮ್?
ಕಳ್ತನ ಮಾಡಿದ್ರ ಮೇಡಮ್?
ಈಗ ನೋಡಿ, it is simple matter, court ನಲ್ಲಿದೆ, ಕೋರ್ಟ್ ನಲ್ಲಿದೆ, ಕೋರ್ಟ್ ಡಿಸೈಡ್
ಎಲ್ಲಿದ್ದು ಮತ್ತೆ ನಿಮ್ಗೆ ಕರ್ಸ್ಕೊಂತೀರ ಮೇಡಮ್. ಇದು ನಾವು ಒಪ್ಪಲ್ಲ,
ಹಾ,
ಮಾಡ್ಲಿ.
ಅಲ್ಲ,
ಇದು ನಾವು ಒಪ್ಪಲ್ಲ.
ಓಕೆ,
ಇಷ್ಟೊಂದು ಎಲ್ಲ
ನನಗೆ ಅರ್ಥ ಆಗಿಲ್ಲ.
ಅಲ್ಲ ಮೇಡಮ್.
ಹೇಳಿದ್ರು.
వాళ్ళు ఎట్లా వస్తారు? సోదరుల ನಮ್ಮ ವಂಶವೃಕ್ಷನೇ ಇಲ್ಲ, ನಮ್ಮ ವಂಶನೇ ಅಲ್ಲ,
ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಹೆಸರು ಕೊಟ್ಟು ಕಟ್ಟಿರೋದು ನಮ್ಮ ಆಗಲ್ಲ ಅಂತ.
ನಮ್ಮ ವಂಶನೇ ಅಲ್ಲ ಅವರು, ನಮ್ಮ ವಂಶನೇ ಅಲ್ಲ ಅಂತವ್ರು ಕೊಟ್ಟವ್ರೆ.
ಅಂತ ఇంకే చూపించినాము.
ವಂಶವೃಕ್ಷ ನಮ್ದೇ ಬೇರೆ, ಅವ್ರದೇ ಬೇರೆ.
మా తాత వాళ్ళ మామ మక్కలు చూపించేసి
ಇಲ್ಲಿಂದ ಅಲ್ಲಿ ತಲೆ ಕಳ್ಸಿರ್ತಾರೆ, ನಾವು ಸುತ್ತಾ ಇದ್ದೀವಿ. ಬರೀ ಈ ತರ ಆಗೋಗಿದೆ ಇಲ್ಲಿ, ಬರೀ ಇಲ್ಲಿಗಲ್ ಖಾತೆ, ಇಲ್ಲಿಗಲ್ ಇದು ಬೆಳೆ ದುಡಿಕಣ, ಇಲ್ಲಿಗಲ್ ಬೆಳೆ ದುಡಿಕಣ ಅಂದ್ರೆ ಬೆಳೆನೇ ಇರಲ್ಲ ಅಲ್ಲಿ. ಬೆಳೆ ಇದು ದುಡಿಕಣ ಪತ್ರ ಕೊಡ್ತಾರೆ, ರಾಗಿ ಬೆಳೆಗೆ ಮುಸ್ಕಿನ ಜೋಳ ಪತ್ರ ಕೊಡ್ತಾರೆ, ಬೆಳೆ ದುಡಿಕಣ ಪತ್ರ. ಅಲ್ಲಿ ಬೆಳೆನೇ ಇಲ್ಲ ಅಂದ್ರೆ ಬೆಳೆ ಕಡೆ ದುಡಿಕಣ ಪತ್ರ ಕೊಡ್ತಾರೆ. ಭೌತಿಕ ಖಾತೆಗಳು ಯಾರು ಅವ್ರಲ್ಲಿ ಮಾಡ್ತಾರೆ ಭೌತಿಕ ಖಾತೆಗಳು. ನಮ್ಮ ಅಮ್ಮಂತ ಇವಾಗ 295 ಇಲ್ಲಿಗಲ್ ಖಾತೆ ಮಾಡವ್ರೆ, ಸೋದರ ಮಾವ ಮಾಡ್ಕೊಟ್ಟವ್ರೆ. ಇಲ್ಲಿಂದ ಆದೇಶ ಹೊರಡಿಸಿ ಇವತ್ತು DC ಅಂತ ಸುತ್ತಾ ಇದ್ದೀವಿ.
మా అమ్మ తీసుకునే మా ఖాతా చేసుకుంటే అడ్డుకొచ్చి వాళ్ళ మామ మక్కలు సహి చేసేది అంత డాక్యుమెంట్ ఏమిచ్చిందే డూప్లికేట్ చేసేది.
ఇదే కంటే చేసి ఇంకేమన్నా సోదరు కూడా ఓసలేకుండా వీళ్ళు చూడే ఎట్లా చేసా వీళ్ళు కూడేసుకుంటే మరి ఇద్దరు కూడేసుకోరు అట్లా చేసి పంపించలేదు వీళ్ళు. ఇంకేమైనా సొంత కూడా వీళ్ళు అసలు ఇంత తెచ్చినా కూడా వాళ్ళకి ఏమి వాళ్ళకి అధికారము ఇది కావాలంటే దుడ్డు
మేము బెదిరిస్తాం ఇచ్చేస్తాను లెక్కేసుకో, మాకు బెదిరించిందే లెక్కలేదు.
దుడ్డు వాళ్ళకి అధికారం కావాలా? చూడే ఇన్ని అధికారులకంతా తోడుకోవడం వాళ్ళ అధికారం కోసము మేమేమన్నా అయిపోవచ్చు. ಇಲ್ಲೇ ಸತ್ರನು ಸಾರ್ವಜನಿಕರ ಸತ್ರನು ಇಲ್ಲಿ ಕೇಳೋರಿಲ್ಲ. ಅವ್ರ ಅಧಿಕಾರ ಮಾತ್ರ ಇರ್ಬೇಕು. ಇನ್ನ ಏನೇನೋ ಸುಳ್ಳು ರೋಸಿ ಕಳಿಸ್ತಾರೆ ನಮ್ಮ ಇಬ್ಬರಿಗೆ ಹೆಣ್ಣು ಮಕ್ಕಳನ್ನ.
ನಮ್ಮ ಸಂಘಟನೆಯ ಸಮ್ಮಿಶ್ರ ರಾಜ್ಯಾಧ್ಯಕ್ಷ ಇದ್ದೀನಿ. ಇವತ್ತು Chikkaballapura ಜಿಲ್ಲೆ ಗುಡಿಬಂಡೆ ತಾಲೂಕಿನ ಒಂದು ತಾಲೂಕು ಆಡಳಿತದ ವಿಚಾರವಾಗಿ ಒಬ್ಬ ಮೊನ್ನೆ Tahsildar manisha ಅನ್ನೋರ ಜೊತೆ ನಾನು ಇವತ್ತು ಒಂದು ವಿಚಾರ ಇಟ್ಕೊಂಡು ಚರ್ಚೆ ಮಾಡಲಿಕ್ಕೆ ಬಂದಿದ್ವಿ. ಅದರ ಕಾರಣ ಇಷ್ಟೇ, ಇಲ್ಲಿ ಈ ಭಾಗದ ಒಬ್ಬ ದಲಿತ ಮಹಿಳೆಯ ಮೇಲೆ ಕೆಲವೊಂದು ಆರೋಪಗಳನ್ನು ಮಾಡಿ ಆಕೆಯ ಮೇಲೆ ಕರ್ತವ್ಯದ ಲೋಪ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಬ್ಬ ದಂಡಾಧಿಕಾರಿಗಳು ಅವ್ರ ಮೇಲೆ ಒಂದು ದೂರನ್ನು ಕೊಟ್ಟು ಆ ದೂರಿನನ್ವಯ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗಿರುತ್ತೆ. ಸೊ ಈ ವಿಚಾರವಾಗಿ ನಾವಿಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಮತ್ತು ಇಲ್ಲಿ ಅವರನ್ನು ವಿಚಾರ ತಿಳ್ಕೊಳ್ಳಿಕ್ಕೆ ಅಂತ ಬಂದಿದ್ದ ಉದ್ದೇಶ ಇಷ್ಟನೇ. ಈಗಾಗಲೇ ಆ ಒಂದು ಜಮೀನನ್ನು ಒತ್ತುವರಿ ತೆರವುಗೊಳಿಸುವಂಥ ವಿಚಾರದಲ್ಲಿ ಇಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ, ಅದು ದಂಡಾಧಿಕಾರಿ ಇರ್ಬೋದು, ಇಲ್ಲಿರ್ತಕ್ಕಂಥ ಒಬ್ಬ ಸೆಕ್ರೆಟ್ರಿ VA ಇರ್ಬೋದು, ಅಥವಾ ಇಲ್ಲಿರ್ತಕ್ಕಂಥ ಸರ್ವೆ ಅಧಿಕಾರಿಗಳಿರ್ಬೋದು, ಆಮೇಲೆ ಇವ್ರ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಯಾವ ರೀತಿ ಶಾಮೀಲಾಗಿದೆ, ಯಾವ ರೀತಿ ಆಕೆಗೆ ಅನ್ಯಾಯ ಆಗಿದೆ, ಯಾವ ರೀತಿ ಕಾನೂನಿನ ಅಡಿಯಲ್ಲಿ ಅವರನ್ನು ಸಲ್ಲಿಸ್ಕುವಂಥ ಎಲ್ಲವೂ ಪ್ರಯತ್ನಗಳು ಕೂಡ ಸಾಕಷ್ಟು ಗೌಪ್ಯತೆಯಿಂದ ಮತ್ತು ತುಂಬ ಪ್ರೀ ಪ್ಲಾನ್ ಆಗಿ ಇವತ್ತು ಆಕೆ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿ ಇವತ್ತೇನೋ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿರ್ತಾರೆ. ಇದು ಕೂಡ ಎಲ್ಲ ಒಂದು ಕಡೆ ಕೆಲವೊಂದು ಸಂಶಯಗಳ ಮುಖಾಂತರ ನಮಗೆಲ್ಲ ಒಂದು ಕಡೆ ಅನುಮಾನ ಬರಲಿಕ್ಕೆ ಶುರುವಾಯಿತು. ಈಗಾಗಲೇ ನಾವು ಅವ್ರನ್ನ ಚರ್ಚೆ ಮಾಡಿದ್ವಿ.
ಯಾರ ಮೇಲೆ ಅನುಮಾನ ಇದೆ ಸರ್?
ಈ ಮನೆ ದಂಡಾಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿದಾಗ ಕೆಲವೊಂದು ವಿಚಾರಗಳು ಅವರೇ ಒಪ್ಕೊಂಡಿದ್ದಾಗಿದೆ. ಬಹುಶಃ ತಮಗೆಲ್ಲರೂ ಸಂಬಂಧಪಟ್ಟ ವಿಡಿಯೋ ನಿಮ್ಮಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ರೆ. ನಾವು ಇಷ್ಟೇ ಪ್ರಶ್ನೆ ಮಾಡಿದ್ವಿ, ಒಬ್ಬ ಮಹಿಳೆಯ ಮೊಬೈಲನ್ನು ಮೊದಲನೇದಾಗಿ ಕಸಿದುಕೊಳ್ಳುವಂಥದ್ದು ನಿಮಗೆ ಯಾರು ಹಕ್ಕನ್ನು ಕೊಟ್ಟರು ಅನ್ನೋದರ ಒಂದು ಪ್ರಶ್ನೆಗೆ ಅವರು ಪ್ರತ್ಯುತ್ತರವಾಗಿ ಅವರು ಉತ್ತರ ಕೊಟ್ಟಿದ್ದಾರೆ. ಎರಡನೇದಾಗಿ ಇಲ್ಲಿ ಅವರ ಚೇಂಬರ್ನಲ್ಲಿ ನಡೆದಂಥ ಎಲ್ಲ ಘಟನೆಗಳಲ್ಲೂ ಕೂಡ ಸರ್ಕಾರದ ಸುತ್ತೋಲೆಗಳಿದೆ, ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ವಿಶೇಷವಾಗಿ ಎಲ್ಲ ಕಚೇರಿಗಳಲ್ಲೂ ಕೂಡ CC camera ಅಳವಡಿಸಬೇಕು ಅಂತ ಸಾವಿರಾರು ರೂಪಾಯಿ ವೆಚ್ಚದಲ್ಲಿ ಇವತ್ತು CC ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದು ಇವತ್ತು ನಾವೆಲ್ಲರಿಗೂ ಗೊತ್ತಿರೋಂಥ ವಿಚಾರ. ಸೊ ನಿನ್ನೆ ಎಲ್ಲ ಮೊನ್ನೆ ಚಂದ್ರಕಲಾ ವರ್ಸಸ್ಸು Tahsildar manisha ಅವರ ವಿಚಾರದಲ್ಲಿ ಏನು ಘಟನೆ ಆಗಿದೆ, ಆ ಘಟನೆ ಆಗುವಂಥ ಸಂದರ್ಭದಲ್ಲಿ CC ಕ್ಯಾಮ್ರಾಗಳನ್ನು ಯಾಕೆ ರನ್ನಿಂಗ್ ಮಾಡಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ನಮ್ಗೆ ಅನುಮಾನ ಎಡೆ ಮಾಡಿಕೊಡ್ತಾ ಇದೆ. ಮತ್ತು ಮೂರನೇದಾಗಿ ಆ ಒಂದು ವಿಚಾರದಲ್ಲಿ ಪೊಲೀಸರು ಯಾಕೆ ಅವರನ್ನು ನೇರವಾಗಿ ಕರ್ಕೊಂಬಂದು Tahsildar ಹತ್ರ ಮುಂದೆ ಬಿಟ್ಟಿದ್ರು ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಅನುಮಾನ ಬರ್ತಾಯಿದೆ. ಜೊತೆಗೆ ಅಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಒಬ್ಬ ದಂಡಾಧಿಕಾರಿಗಳು ಅವರ ಚೇಂಬರ್ನ ಬಾಗಿಲಾಕೊಂಡು ಅವರನ್ನು ಯಾವ ರೀತಿ ಹರಾಸ್ಮೆಂಟ್ ಮಾಡಿದಾರೋ ಇಲ್ವೋ ಅನ್ನೋದನ್ನು ನಮ್ಮ ಯುವಕರು ಅನುಮಾನ ಎಡೆ ಮಾಡ್ಕೊಳ್ತಾ ಇದೆ. ಕಾರಣ ಇಷ್ಟೇ, ಆಕೆ ಮೊಬೈಲಲ್ಲಿ ಎಲ್ಲ ವಿಡಿಯೋ ಸರಿಯಾಗಿದೆ ಅನ್ನೋದು ನಮಗೆಲ್ಲ ಒಂದು ಮಾಹಿತಿ ಬಂದಿದೆ. ಆ ಸಾರ್ವಜನಿಕವಾಗಿ ಅವ್ರು ಯಾವ ರೀತಿ ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡ್ರು ಅನ್ನೋದನ್ನ ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ ಅಂತ ಹೇಳಕ್ಕೆ ಬಯಸ್ತಾ, ಈ ಒಂದು ವಿಚಾರವಾಗಿ ಮೇಲಧಿಕಾರಿಗಳಿಗೆ ನಾವು ಸಂಬಂಧಪಟ್ಟಂಗೆ ಒಂದು ಮನವಿ ಮಾಡ್ಕೊಳ್ಳೋದು ಇಷ್ಟೇ. ಇವರ ಆವೇಶ ಮತ್ತು ಇವರ ದೌರ್ಜನ್ಯಗಳು ಯಾವ ರೀತಿ ಸಾರ್ವಜನಿಕರು ನಡ್ಕೊಳ್ತಾರೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ತಮ್ಮೆಲ್ಲರ ಹತ್ರ ವಿಡಿಯೋಗಳಿದ್ದಾವೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ಹಾಗಾಗಿ ಇವತ್ತು ನಾನು ಒಂದು ಸಾರ್ವಜನಿಕ ಹಿತ ದೃಷ್ಟಿಯಿಂದ ವಿಶೇಷವಾಗಿ Tahsildar ಅವರ ಕಚೇರಿಯಲ್ಲಿ ಏನೆಲ್ಲ ಘಟನೆ ಆಯಿತು, ಸಾರ್ವಜನಿಕ ಯಾವ ರೀತಿ ದೌರ್ಜನ್ಯಗಳಾಯಿತು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಯಾರೂ ಉದ್ದೇಶಪೂರ್ವಕವಾಗಿ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅಲ್ಲಿ CC ಕ್ಯಾಮ್ರಾನ ಫುಟೇಜ್ನ ತೆಗೆದಾಗ ಎಲ್ಲ ಸತ್ಯಾಂಶಗಳು ಹೊರಗೆ ಬರ್ತವೆ ಅಂತ ಹೇಳ್ಬಿಟ್ಟು ನಾನು ಕೋರ್ತಾ ಇದ್ದೇನೆ. ಹಾಗಾಗಿ ಇದನ್ನು ಸಂಬಂಧಪಟ್ಟ ಇವರೊಂದಿಗೆ ಏನು ಪೊಲೀಸ್ ಇಲಾಖೆಗಳು ಕೂಡ ಸಹಕಾರ ಕೊಟ್ಟಿದ್ದಾರೆ ಆ ಒಂದು ಒತ್ತುವರಿ ಜಮೀನಿನ ವಿಚಾರದಲ್ಲಿ. ಆ ಎರಡೂ ಇಲಾಖೆಗಳು ಸೇರಿ ಆಕೆಗೆ ಯಾವ ರೀತಿ ಇವತ್ತು ಕಾನೂನು ನಡಿ ಸಿಲುಕಿಸಿದ್ದಾರೆ ಅನ್ನೋದನ್ನು ನಾವು ಯಕ್ಷ ಪ್ರಶ್ನೆಯಾಗಿ ಇವತ್ತು ನಾವು ಕೇಳಬೇಕಾಗುತ್ತದೆ. ಹಾಗಾಗಿ ಸಂಬಂಧಪಟ್ಟ ಒಬ್ಬ ಜಂಟಿ ನೇತೃತ್ವದ ಒಂದು ಸಮಿತಿಯಲ್ಲಿ, ಅಂದರೆ ಒಬ್ಬ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ SP ಅವರ ಒಂದು ನೇತೃತ್ವದಲ್ಲಿ ಈ ಎರಡೂ ಇಲಾಖೆಗಳಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ನಿರ್ಲಕ್ಷ್ಯ ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಧಿಕಾರವನ್ನು, ಹಾಗಾಗಿ ಮತ್ತು ಈ ಕಂದಾಯ ಇಲಾಖೆಯ ಅಧಿಕಾರಿಗಳು ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅದನ್ನು ಜಂಟಿಯಾಗಿ ಒಂದು ತನಿಖೆ ಮಾಡಬೇಕು, ಸತ್ಯಾಸತ್ಯತೆ ಹೊರಬರಬೇಕು ಅಂತ ನಾನು ಈ ಮೂಲಕ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.